ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಹಿಡಕಲ್ ಗ್ರಾಮದಲ್ಲಿ ಜಾಗೃತಿಯತ್ತ ಮಹಿಳೆ ಶೀರ್ಷಿಕೆಯಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ತಾಲೂಕಾ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ, ಮಹಿಳಾ ಜಾಗೃತಿ ಮತ್ತು ರಕ್ಷಣಾ ಸಂಘ ಹಾರುಗೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜಾಗೃತಿಯತ್ತ ಮಹಿಳೆ ಶೀರ್ಷಿಕೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಹಿರಿಯ ದಿವಾನಿ ನ್ಯಾಯಾಧೀಶರಾದ ಬಸವರಾಜಪ್ಪ ಕೆಎಂ ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದರು.
ಉದ್ಘಾಟಿಸಬೇಕೆಂದು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ನಾನು ಕೇಳಿಕೊಳ್ಳುತ್ತೇನೆ.
ನಂತರ ಅತಿಥಿಗಳನ್ನು ಮಕ್ಕಳ ನೃತ್ಯ ಮೂಲಕ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಕಿರಿಯ ನ್ಯಾಯಾಧೀಶೆ ಪ್ರಿಯಾ ಭಟ್ಕಳ್ ಹಾಗೂ ಮಹಿಳಾ ಗಣ್ಯರಿಂದ ಬಾಣಂತಿಯರಿಗೆ ಉಡಿ ತುಂಬಿದರೆ, ಹಿರಿಯ ನ್ಯಾಯಾಧೀಶರಾದ ಬಸವರಾಜಪ್ಪ ಕೆಎಂ ಹಾಗೂ ಅತಿಥಿಗಳಿಂದ ಮಕ್ಕಳಿಗೆ ಪೌಷ್ಟಿಕ ಆಹಾರ ತಿನ್ನಿಸಿದರು.
ನೀವು ಕಟ್ಟಿರಿ ಬಂದ ಗುಡಿಯ ತುಂಬಿರಿ ನಾರಿ ಮಡದಿ ರುಕ್ಮಿಣಿಗೆ ಗೊನಿಯ ಬೇಕ ಸೋಬಾನವ. ಆನಂದರು ಪರಮಹಂಸರು ತ್ಯಾಗದಿ ನಿಮ್ಮ
ಹಿರಿಯ ಸಾಹಿತಿ ಶಂಕರ್ ಕ್ಯಾಸ್ತಿ, ಡಾಕ್ಟರ್ ಜಾಸ್ಮಿನ್ ಅಲಾಸಿ, ಲತಾ ಹುದ್ದಾರ್, ಮಂಜುಳಾ ಗಲಗ್ಲಿ ಹಾಗೂ ಪತ್ರಕರ್ತ ಶಿವಾಜಿ ಮೇತ್ರಿಯವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರಾದ ಪ್ರಿಯವಂದನಾ ಹುಲಗವಾಳಿ, ಹಿರಿಯ ದಿವಾನಿ ನ್ಯಾಯಾಧೀಶರಾದ ಬಸವರಾಜಪ್ಪ ಕೆಎಂ ಹಾಗೂ ಅಧ್ಯಕ್ಷತೆ ಡಾಕ್ಟರ್ ರತ್ನಾ ಬಾಳಪ್ಪನವರ್ ಮಾತನಾಡಿದರು.
ಬ್ರಹ್ಮ ಏನಂತ ಹೇಳ್ತಾರೆ ಶಾರದಾ ಪರಮೇಶ್ವರಿ ಆದಿ ದೇವಿ ಏನಂತ, ಮನಸ್ಸಲ್ಲಿ ನಾವು ವೇದನೆ ಅಂದ್ರೆ ನೋವು ವೇದನೆ ಹೋಗ್ಬೇಕು ಅಂದ್ರೆ ಒಂದು ದೊಡ್ಡ ನೆರಳು ಕೊಡ್ತಕ್ಕಂಥ ಮರವನ್ನ ಬೆಳೆಸಿ ನೀವು. ನೀವು 100 ಮಕ್ಕಳಿಗೆ ಸಮ ಅವರು.
ಅರ್ಥ ಆಯ್ತಾ? ಆದ್ರೂ ಒಬ್ರಿಗೆ ಒಂದಿಷ್ಟು ತೊಂದರೆ ಕೊಟ್ಟು ಬಂದಿರ್ತಾನೆ ಏನೋ, ಆದ್ರೆ ಆ ಮರ ಒಬ್ರಿಗೂ ತೊಂದರೆ ಕೊಡೋದಿಲ್ಲ. ಕಳ್ಳ ಬಂದ್ರು ನೆರಳು ಕೊಡ್ತದೆ, ಸುಳ್ಳ ಬಂದ್ರು ನೆರಳು ಕೊಡ್ತದೆ, ಮೋಸಗಾರ ಬಂದ್ರು ನೆರಳು ಕೊಡ್ತದೆ. ಎಲ್ಲರಿಗೂ ಸಮಾನವಾಗಿ ದೇವರಂಗಿ ಭೂಮಿನ ಹಾಗೆ ಆ ಮರ ನಿಮಗೆ ನೀವು ನೆಟ್ಟ ಮರ ಪರರನ್ನ ಟ್ರೀಟ್ ಮಾಡ್ತದೆ, ಅಂದ್ರೆ ಅವ್ರನ್ನ ನೋಡ್ಕೊಳ್ತದೆ. ಅರ್ಥ ಮಾಡ್ಕೊಳ್ದೆ ನಾವೇನ್ ಮಾಡ್ತೀವಿ? ಬಹಳ ಮರಿಯಿಂದ ಮೊಟ್ಟೆನ, ಬೀಜದಿಂದ ವೃಕ್ಷನ, ವೃಕ್ಷದಿಂದ ಬೀಜನ, ತಾಯಿಯಿಂದ ಮಗುನ, ಮಗುನಿಂದ ತಾಯಿನ, ಸೃಷ್ಟಿಯಿಂದ ನಾವ, ನಮ್ಮಿಂದ ಸೃಷ್ಟಿನ, ವಿಚಿತ್ರವಾದ ಪ್ರಶ್ನೆಗಳು, ಉತ್ತರಗಳು ಸಿಕ್ಕೋದಿಲ್ಲ. ಸಿಕ್ಕಿದ್ರು ಕೂಡ ಸಮಂಜಸವಾಗಿರೋದಿಲ್ಲ. ಆಧಾರವಾಗಿಟ್ಟುಕೊಂಡು ಬರೆದಿರ್ಲಿಲ್ಲ, ಅದು ಬಹಳ ಮುಖ್ಯ. ಆತ್ಮ ಇದ್ನಲ್ಲ ಕವಿ ಅಥವಾ ಆ ಬರಹಗಾರ, ಆ ಮಹಾನ್ ಪುರುಷ ಇಡೀ ಸೃಷ್ಟಿಯನ್ನ ತನ್ನ ಗಮನದಲ್ಲಿ ಇಟ್ಟುಕೊಂಡು ಬರೆದಿದ್ದ. ಇಡೀ ಸೃಷ್ಟಿ ಅಂದ್ರೆ ಒಂದು ಜೀವಾಣುವನ್ನು ಕೂಡ, ಒಂದು ಸಣ್ಣ ಅಣು ರೇಣು ತೃಣ ಕಾಷ್ಟ ಅಂತಾರೆ, ಸಣ್ಣ ಸಣ್ಣ ಜೀವ ಜಂತುಗಳನ್ನು ಕೂಡ ತನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಮನುಷ್ಯನಷ್ಟೇ ಅಲ್ಲದೆ ಇತರೆ ಜೀವ ಜಂತುಗಳನ್ನು, ವೃಕ್ಷಗಳನ್ನು, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲದನ್ನು ಗಮನದಲ್ಲಿ ಇಟ್ಟುಕೊಂಡು ಪ್ರಕೃತಿಯ ಸ್ವಾಸ್ಥ್ಯ
ಮಾಡಿದಾಗ ನನ್ನ ಮಡಿಲಲ್ಲಿ ಹುಟ್ಟುವ ಮಕ್ಕಳು, ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಅದನ್ನ ನಾನು ಭೂಮಿಗೆ ತರುವೆ, ಅದನ್ನ ನಾನು ಬೆಳೆಸುವೆ. ಯಾವ ಕಾರಣಕ್ಕೂ ನಾನು ಭ್ರೂಣ ಹತ್ಯೆಯಂತಹ ಮಹಾಪಾತಕಕ್ಕೆ ಗುರಿಯಾಗಲಾರೆ. ಎಂಥದ್ದೇ ಇರಲಿ, ನನ್ನ ಮಗು ನನಗೆ ಬೇಕು. ಏನಾಗಿರ್ತದ ಅಂತಂದ್ರೆ, ಸುಮ್ಮನೆ ಒಂದು ಕುಟುಂಬದ ಕಥೆಯನ್ನ ನಿಮಗೆ ಹೇಳ್ತೀನಿ. ಸರದಾರ, ನೀವು ಹೋರಾಟ ಮಾಡುವುದೇ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥ ಒಂದು ಮಾತಿಗಾಗಿ, ಒಂದು ಉಕ್ತಿಗಾಗಿ. ಇವತ್ತು ಹೆಣ್ಮಕ್ಳು ಎಷ್ಟೆಲ್ಲ ಕ್ಷೇತ್ರಗಳಲ್ಲಿ ಮುಂದುವರೆದಾರೆ. ಯುದ್ಧದ ವಿಮಾನವನ್ನ ನಡೆಸಬಲ್ಲಂತ ಸಾಮರ್ಥ್ಯವನ್ನ ನಮ್ಮ ಹೆಣ್ಮಕ್ಳು ಇವತ್ತು ಪಡ್ಕೊಂಡಾರ. ಮೊದಲೊಂದು ಕಾಲ ಇತ್ತು, ಹೆಣ್ಣು ಕೇವಲ ಅಡುಗೆ ಮನೆಯ ಹುಡುಗಿಯಾಗಿ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಬಂಧಿಯಾಗಿ, ಗಂಡನಿಗಾಗಿಯೇ ತನ್ನ ಜೀವನವನ್ನ ಮುಡುಪಾಗಿಡುವ, ಮಕ್ಕಳಿಗಾಗಿಯೇ ತನ್ನ ಬದುಕನ್ನ ಸವೆಸುವ, ಅತ್ತೆ ಮಾವಂದಿರಿಗೋಸ್ಕರವೇ ತ್ಯಾಗ ಮಾಡುವ, ಕುಟುಂಬಕ್ಕಾಗಿ ಸರ್ವಸ್ವವನ್ನೂ ಅರ್ಪಿಸಿಕೊಡುವಂತಹ ಒಂದು ಕಾಲ ಇತ್ತು. ಇವತ್ತಿದೆಲ್ಲವನ್ನೂ ಮಾಡಿಯೂ ಕೂಡ ಆಕೆ ಉದ್ಯೋಗಸ್ಥಳಾಗ್ಯಾಳ. ಹೀಗಾಗಿ ಮಹಿಳೆ ಸಬಲಳೋ ಅಬಲಳೋ ನೀವೇ ಹೇಳಬೇಕು. ಸಬಲಳು. ಇಷ್ಟೆಲ್ಲವನ್ನೂ ಮಾಡಿ ಯಾವಾಗ ಆಕೆ ಅಡುಗೆ ಮನೆಯ ಹುಡುಗಿ ಅಷ್ಟೇ ಅಂತ ಎಲ್ಲ ಬೆಂಬಲವಾಗಿ ನಿಂತಿರ್ತಕ್ಕಂಥವರು ಬಸವಾದಿ ಶಿವಶರಣ ಶರಣೆಯರು. ಅನುಭವ ಮಂಟಪವನ್ನ ಸ್ಥಾಪಿಸಿ ಎಲ್ಲರರಾಗಿ ಅವತ್ತವ್ರು ಹೇಳಿದ್ರು, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಅವರ ಜೊತೆ ಜೊತೆಗೇನೆ, ಅಂದಿನ ಶಿವಶರಣರ ಜೊತೆ ಜೊತೆಗೇನೆ ಸುಮಾರು 36 ವಚನಗಾರ್ತಿಯರು ವಚನವನ್ನ ರಚನೆ ಮಾಡಿದ್ರು. ಹೀಗಾಗಿ ಕನ್ನಡ ಸಾಹಿತ್ಯದ, ಮಹಿಳಾ ಸಾಹಿತ್ಯದ ಉಗಮ ಆದದ್ದು ಎಲ್ಲಿ ಅಂತಂದ್ರೆ 12ನೇ ಶತಮಾನದಲ್ಲಿ, ಅದು ವಚನ ಚಳುವಳಿಯ ಕಾಲಘಟ್ಟದಲ್ಲಿ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ತೀವಿ.
3 ವರ್ಷದ ಮಗುವಿನಿಂದ ಹಿಡಿದು 100 ವರ್ಷದ ಮುದುಕಿಯವರೆಗೆ ಅಲ್ಲಿ ಅತ್ಯಾಚಾರ ನಡೀತಾ ಇದೆ. ಯಾಕೆ? ಕಾರಣ ಏನು? ಬರೀ ಹೆಣ್ಮಗಳು ನೀನು ಹೀಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳ್ತಾನೆ ಬರ್ತಾ ಇರುವಂತ ನಾವು ಆ ಗಂಡು ಮಗುವಿಗೆ ಜನನ ಕೊಡುವಂತ ನಾವುಗಳೇ ಅವನಿಗೆ ಏನು ಸಂಸ್ಕಾರ ಕೊಡ್ತಾ ಇದ್ದೇವೆ? ಯಾವ ನಿಟ್ಟಿನಲ್ಲಿ ಆ ಮಗುವನ್ನ ಬೆಳೆಸ್ತಾ ಇದ್ದೇವೆ? ಜಡ್ಜ್ ಸಾಹೇಬರನ್ನ ಹೆತ್ತ ತಾಯಿ ನಿಜವಾಗ್ಲೂ ಪುಣ್ಯವಂತರು. ಇಂಥ ಒಬ್ಬ ಮಗನನ್ನ ಪಡೆದದ್ದಕ್ಕಾಗಿ ಎಷ್ಟು ಸುಸಂಸ್ಕೃತರು ಅನ್ನುವಂಥದ್ದು, ಅವರ ಭಾಷೆ, ಅವರು ಮಾತನಾಡುವಂತಹ ಶೈಲಿ, ಅವರ ಹೆಣ್ಣನ್ನ ಗುರುತಿಸುವಂತಹ ಒಂದು ಸಂದರ್ಭ ಎಷ್ಟು ಅದ್ಭುತವಾದದ್ದು. ಅಂತಹ ಮಗನನ್ನ ಪಡೆದ ತಾಯಿಗೆ ನಿಜವಾಗ್ಲೂ ನಾವು ಚಪ್ಪಾಳೆಗಳ ಒಂದು ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಅದು ತಾಯಿತನ, ಅದು ತಾಯಿ. ಆದ್ರೆ ಇಂತಹ ಮಕ್ಕಳನ್ನೇ ನಾವು ಸಮಾಜಕ್ಕೆ ಕೊಡಬೇಕಾಗ್ತದೆ. ಆ ಕುಟುಂಬದಲ್ಲಿ ಸಂಸ್ಕಾರವನ್ನ ಬರೀ ಹೆಣ್ಮಕ್ಳು.
ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸಂತೋಷ್ ಕಾಂಬ್ಳೆ, ಪ್ರಧಾನ ದಿವಾನಿ ನ್ಯಾಯಾಧೀಶ ಮಂಜುನಾಥ್ ಪಾನ್ಗಟ್, ಎಎಸ್ಐ ಚಿಕ್ಕಾಗೊಂಡಿ, ವಕೀಲರ ಸಂಘದ ಅಧ್ಯಕ್ಷ ಆರ್ಎಂ ದರೂರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುಧಾ ಡವಳೇಶ್ವರ್, ಎಸಿಡಿಪಿಒ ರೂಬಿಯಾ ಮುಜಾವರ್, ಸುವರ್ಣ ಬಡ್ಗೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಇತರರು ಉಪಸ್ಥಿತರಿದ್ದರು. ರೇಣುಕಾ ಮ್ಯಾಗೇರಿ ನಿರೂಪಿಸಿದರು. ಸಿದ್ದು ಸವದಿ ವಂದಿಸಿದರು.
ಅವರು ಲಕ್ಕಿ ಅಂತ ಹೇಳ್ಬೋದು. ಯಾಕಂತಂದ್ರ ಕಾನೂನಿನ ಚೌಕಟ್ಟಿನಲ್ಲಿ ಅನ್ನವನ್ನ ಊಟ ಮಾಡ್ತಾ ಇದ್ದಾರೆ ಅಂತಂದ್ರ ಇದಕ್ಕಿಂತ ಹೆಮ್ಮೆ ನಾವು ನೆನೆಸ್ಲೇಬೇಕಾಗ್ತೈತಿ. ಯಾಕಂದ್ರೆ ನಮಗೆ ಸಂವಿಧಾನ ಕೊಟ್ಟ ಸಂವಿಧಾನದಲ್ಲಿ ಹಲವಾರು ಸೌಲಭ್ಯಗಳನ್ನು ಅವುಗಳನ್ನ ನಾವು ನೀವೆಲ್ಲ ಅನುಭವಿಸ್ತಾ ಇದ್ದೇವೆ ಅಂತಂತಂದ್ರೆ ಇದು ಯಾಕ ಕೆಲವೊಂದಿಷ್ಟು ಮನೆಯಲ್ಲಿ.
ಯಾತರ ಕಾಯ್ಬೇಕ, ಅಡಕಿ ಒಂದೊಳ ಬಣಿಯಬೇಕ ಸೋಬಾನವ, ಅಡಕಿ ಒಂದೊಳ ಬಣಿಯಬೇಕ ಸೋಬಾನವ, ಬೇಕ ತಂಗ್ಯವ್ವ.
Punch ನ್ಯೂಸ್ಗಾಗಿ ಹಿಡ್ಕಲ್ದಿಂದ ಸಂಜೀವ್ ಬ್ಯಾಕುಡೆ.